ನಮ್ಮನ್ನ ಆ ಮಾಹಿತಿ ಇದೆ ಅಲ್ಲಿಂದ ಅವರು ಏನು ಗವರ್ನರ್ ಹತ್ರ ಹೋಗಿದಾರೋ ಅಥವಾ ಹೋಗ್ತಾ ಇದ್ದಾರೋ ಅಥವಾ ನಮಗೇನು ತಿಳಿಸಿಲ್ಲ ನಾವು ಇಂಡಿಯಾ ಪಾರ್ಟಿಗೆ ಏನಾರ ಇದ್ರ ಮಾಹಿತಿ ಇತ್ತಂದ್ರೆ ನಾನು ಅಥೆಂಟಿಕ್ ಆಗಿ ಹೇಳಿ ಇಲ್ಲಂದ್ರೆ ನೀವು ಹೂವಾಪೂವಲ್ಲಿ ಇನ್ನು ಬೆರೆ ಆ ವಿಚಾರಗಳು ಬರುತ್ತಿರ್ತಾವೆ ಕೋಡ ನೀನಾಕ್ತಿ ನಾವು ಪ್ರಯತ್ನ ಮಾಡ್ಲೇ ನಾವು ಪ್ರಯತ್ನ ಬಿಡಿ ಎಲ್ಲೆಡೆ ಕೂಡ್ಸಿ ಏನ ನಾವು ಒತ್ತಕಿದ್ದೇವೆ ಆ ಒತ್ತೆನ್ನ ಮುರಿಯಬಹುದು ಅಂತ ಹೇಳಿ ನಮ್ಮ ಒಂದು ಮನವೇ ಕೂಡ ನಾನು ಮಾಡಿದ್ವಿ ಆಗಸ್ಟ್ ತಿಂಗಳಲ್ಲಿ ಮೂಟ ಎನರ್ಜಿ ಅಲ್ಲಿ ಎಲ್ಲರೂ ಕೂಡ ನಾನು ಕಿಸಾದ್ ಮಾಡಿ ಮಾತಾಡಿದ್ದೀನಿ ಎಲ್ಲರೂ ಮಾತಾಡೋದು ಸಚಿವರಿಗೆ ಮಾತಾಡಿದ್ದೀನಿ ಸಾಕಷ್ಟು ಜನರಿಗೆ ನಾವು ಮಾತಾಡಿ ಒಂದು ಕಡೆ ಇರಬೇಕು ಅವಾಗ ಮಾತ್ರ ನಾವು ಒಳ್ಳೆ ಫೈಟ್ ಕೊಡಕ್ಕೆ ಆಗ್ತದೆ ಅಂತಕ್ಕಂಥ ವಿಚಾರವನ್ನ ಅವ್ರಿಗೆ ಹೇಳಿದ್ದೀನಿ ಯಾವ ಉದ್ದೇಶದಿಂದ ಇಂಡಿಯಾ ಅಲಯನ್ಸ್ ನಾವು ಮಾಡಿದೇವೆ ಆ ಇಂಡಿಯಾ ಅಲಯನ್ಸ್ ಅನ್ನ ಯಶಸ್ವಿಯಾಗಿ ನೋಡೋಕ್ಕೆ ಸಾಕ್ತೀವಿ ಮತ್ತು ಇನ್ನೂ ನಾವು ಅಪೇಕ್ಷೆ ಮಾಡ್ತಾ ಯಾರು ಈ ದೇಶದ ಸಂವಿಧಾನ ಮತ್ತು ಪ್ರಜಾಪ್ರಭುತ್ವ ಉಳಿಸಬೇಕು ಅಂತ ಹೇಳಿ ಇಚ್ಛೆ ಇದೆ ಅವರು ಡೆಫಿನೆಟ್ಲಿ ಆ ತರುವ ಯಾವುದೇ ಹೆಜ್ಜೆ ಇರೋದಿಲ್ಲ ಅಂತಕ್ಕಂಥದ್ದು ನನ್ನ ಒಂದು ಅನಿಸಿಕೆ ನಾವು ಸರ್ವಪ್ರಯತ್ನವನ್ನ ಮಾಡ್ತೇವೆ